ಸರ್, ಉತ್ತರ ಕನ್ನಡ ಆ ಕಡೆ ಎಲ್ಲ ಸ್ವಲ್ಪ ಸಿನಿಮಾ ಸೆಳೆತ ಕಡಿಮೆ ಅಂತ ಅನ್ಕೊಳ್ತೀನಿ ನಾನು.
ಹೌದು, ಸಿನಿಮಾದವರು.
ಹಾಂ, ತುಂಬ ಸಿನಿಮಾ ಅಷ್ಟಾಗಿ ಆಸಕ್ತಿ ಇಲ್ಲದೆ ಇರುವಂಥ ಒಂದು ಇದದು.
ಯಾಕೆಂದರೆ
ನಿಮ್ಮ ನಿಮಗೆ ಹೆಂಗೆ ಅಂದರೆ ಸಿನಿಮಾ ನೆಂಟ ಚಿಕ್ಕ ವಯಸ್ಸಲ್ಲಿ ಸಿನಿಮಾಗಳು ನೋಡ್ತಿದ್ರೆ, ಸಿನಿಮಾಗಳು ನೋಡಿದ್ರೆ?
ಅಂದರೆ ಈಗ ನಮ್ಮಲ್ಲಿ ಜಾತ್ರೆ ಆಗೋದು ನೋಡ್ರಿ, ಎರಡು ವರ್ಷಕ್ಕೊಮ್ಮೆ ಮಾರಿಕಾಂಬ ಜಾತ್ರೆ ಅಂತ ಬರೋದು, ಕಂಪ್ಲೀಟ್ಲಿ ಧಾರ್ಮಿಕ ಕಾರ್ಯಕ್ರಮ ಅದು ಆಗಿನ ಕಾಲಕ್ಕೆ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಅದು ಬರ್ತಾ ಬರ್ತಾ ಜಾತ್ರೆ ಕಮರ್ಷಿಯಲ್ ಆಯಿತು. ಆ ಕಮರ್ಷಿಯಲ್ ಅಂದರೆ ಹೇಗಾಯಿತು ಅಂತಂದರೆ, ಎರಡು ವರ್ಷಕ್ಕೆ ಒಂದು ಸಲ ಬಂದಮೇಲೆ ಈ ಸಲ ಒಂದು ನಾಟಕ ಕಂಪ್ನಿ ಬಂದಿದೆಯಂತೆ ಅಂತಂದರು. ಆ ನಾಟಕ ಕಂಪ್ನಿ ಆರು ಆರು ತಿಂಗಳು ಇದೆಯಂತೆ, ಜಾತ್ರೆ ಇರೋದು ಒಂಬತ್ತೇ ದಿವಸ, ಆದರೆ ಆರು ತಿಂಗಳವರೆಗೂ ನಾಟಕ ಕಂಪ್ನಿ ಓಡುತ್ತೆ.
ಹ್ಞೂ
ಅದು ಕಾಂಪಿಟೇಟಿವ್ ಆಗಿ ಇನ್ನೊಬ್ಬ ನಾಟಕ ಕಂಪ್ನಿ ಬರ್ತಾನೆ, ಇನ್ನೊಬ್ಬರು ಬಂದರು, ಈ ಸಲ ಮೂರು ಕಂಪ್ನಿ ನಾಲ್ಕು ಕಂಪ್ನಿ ಬಂದಿದೆಯಂತೆ, ಹಿಂಗೆ ಬಂತಲ್ಲ. ಅದೇ ಥರ ಸರ್ಕಸ್ ಬರುತ್ತೆ, ಬೇಕಾದಷ್ಟು ಡಾನ್ಸ್ ಟ್ರೂಪ್ಗಳು, ನಮ್ಮ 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 ಮನೋರಂಜನೆಗಳ ಇದು ಚಕ್ರಗಳಂತ ಅದಂತ ಇದಂತ ಜಾತ್ರೆ. ಆ ಥರದಲ್ಲೆಲ್ಲ ಸಿನಿಮಾ ನೋಡುವಂಥ ಅಲ್ಲಿ ಒಂದು ಜಾತ್ರೆ ಒಳಗೆ ನನಗೆ ರಾಮಾಂಜನೇಯ ಯುದ್ಧ ಅಂತ ಒಂದು ಸಿನಿಮಾ ಬಂದಿತ್ತು, black and white, Uday Kumar ಮಾ ಆಂಜನೇಯ, rajkumar ರಾಮ.
ಹ್ಞೂ ಹ್ಞೂ correct correct.
ನಮ್ಮ ಮನೇಲಿ ಏನು ಮಾಡ್ತಿದ್ರು, ಜಾತ್ರೆಗೆ ಮಕ್ಕಳನ್ನ ಸಿನಿಮಾ ಕರ್ಕೊಂಡು ಹೋಗೋಣ ಅಂತ ನಮ್ಮ ಚಿಕ್ಕಪ್ಪ ಯಾರು ಇದ್ದವ್ರು, ನಮ್ಮ ತಂದೆ ನಾ ಭಾಳ ವರ್ಷದಿಂದ ಚಿಕ್ಕ ವಯಸ್ಸಿನಿಂದ ಕಳ್ಕೊಂಡಿದ್ದು, ಹಾಗಾಗಿ ಅದಕ್ಕೊಂದು ಅವಕಾಶ ಆಯಿತು.
ಹ್ಞೂ ಹ್ಞೂ
ಆ ಸಿನಿಮಾ ಕರ್ಕೊಂಡು ಹೋದರು, ಅದು ಟೆಂಟಿಗೆ ಬಂದಿತ್ತು ಜಾತ್ರೆಯಲ್ಲಿ. ಅದು ಅದ್ಭುತವೇ ನಮಗೊಂದು ರಾಮಾಂಜನೇಯ ಯುದ್ಧ, ರಾಮನಿಗೂ ಆಂಜನೇಯನಿಗೂ ಹೇಗೆ ಪ್ರೀತಿ, ಅದು ಯಾಕೆ ಯುದ್ಧ ಆಯಿತು ಅನ್ನೋದಕ್ಕೊಂದು ಕತೆ, ಎದೆ ಭಗತ್ ತೋರಿಸ್ತಾನೆ, ಆ ಥರ ಒಂದು ಸಿನಿಮಾ ಅದು ಅತ್ಯಂತ ಪ್ರಭಾವ.
ಕರೆಕ್ಟ್.
ಇದು ಸಿನಿಮಾ ಅಂತ ನಮ್ಗೆ ಗೊತ್ತೇ ಇಲ್ಲ, ಅದು ಕತೆ, ನಮಗದು ಒಂದು ಮಜಾ, ಅದು ಏನು ಅಂತ ನಮ್ಗೆ ವರ್ಣನೆ ಮಾಡಲಿಕ್ಕೆ ಆಗೋಲ್ಲ.
ಹ್ಞೂ
ಆ ಸಂಗೀತ, ಆ ಮ್ಯೂಸಿಕ್ಕು, ಆ ಅಭಿನಯ, ಆ ಕಲಾವಿದರುಗಳು, ಅವ್ರ ಥರನೇ ನಾವು ಮಾಡಬೇಕಲ್ಲ ಅನ್ನೋದೆಲ್ಲ ಕೊನೆಗೆ ವಿಚಾರ, ಅದು ಅರ್ಥ ಆಗಿಲ್ಲ.
ಹ್ಞೂ
ಯಾಕಂದರೆ ಸೆಳೆತ ಅಂತಕ್ಕೂ ದ ಜಾತ್ರೆಯ ಮೂಲ ಅಂತ ಹೇಳ್ಕೊಬೋದು. ಆ ಸೆಳೆತಕ್ಕೂ ಆ ನಾಟಕ ಕಂಪ್ನಿ ಲಿಂಕಿಗೂ, ನಾಟಕ ಕಂಪ್ನಿ ಗೊತ್ತಾಯಿತು. ಅದು ಗುಬ್ಬಿ ಕಂಪ್ನಿ ಬಂದ ಮೇಲೆ ಅದರಲ್ಲಿ ಸೀತಾದೇವಿದು ಲವಕುಶ ನಾಟಕ ಆಡ್ತಿದ್ರು ಅವರು. ಆ ಸೀತೆ ರಾಮನಿಂದ ದೂರ ಆಗಿ ಕೊನೆಗೆ ಭೂಮಿಯೊಳಗೆ ಇಳಿದೋಗ್ತಾಳಲ್ಲ, ಅದನ್ನೆಲ್ಲ ತೋರಿಸ್ತಾರೆ ಥಿಯೇಟ್ರಲ್ಲಿ. ಗುಬ್ಬಿ ಕಂಪ್ನಿ ಭಾಳ ದೊಡ್ಡ ಹೆಸರು. ಅದು ತುತ್ತೂರಿ ಊದ್ಕೊಂಡು ಪ್ರಚಾರ ಬೇರೆ ಮಾಡೋದು, ಏನು ಅದ್ಭುತ ಮಾಡ್ತಾರಲ್ಲ ನೋಡೋಣ ಅಂತೆಲ್ಲ ಹೋಗ್ತಿದ್ವಿ ನಾವು.
ಹ್ಞೂ ಹ್ಞೂ
ಆ ಎಲ್ಲ ಸೆಳೆತಗಳಿಗೆ ಒಳಗಾಗಿ ಗುಬ್ಬಿ ಕಂಪ್ನಿಗೆ ಸೇರಿಕೊಂಡೆ ನಾನು.
ಹ್ಞೂ
ನಾವು ಹಳ್ಳಿಯಿಂದ ನಮ್ಗೆ ಸಿನಿಮಾದ ನೀವು ಹೇಳಿದಾಗೆ ಸಿನಿಮಾಕ್ಕೆ ದೂರ, ಯಾಕಂದ್ರೆ ದುಡ್ಡು ಕೊಟ್ಟು ಪೇಟೆ ಹೋಗೋದು ಅಪರೂಪ ಎಲ್ಲರೂ.
ಹ್ಞೂ
ಎಲ್ಲ ಆಗಿನ ಕಾಲದಕ್ಕೆ ಇದೇ ಕಾಲವೇ ಹಾಗೆ. ಹಳ್ಳಿ ಹಳ್ಳಿಗೆ ಯಕ್ಷಗಾನ ಬರೋದು.
ಕರೆಕ್ಟ್.
ಐದು ಹಳ್ಳಿ ಸೇರೋ ಜಾಗದಲ್ಲಿ ಒಂದು ಟೆಂಟ್ ಹಾಕಿ ಹತ್ತಾರು ಜನ ನೂರಾರು ಜನ ಸೇರುವಂಥ ಜಾಗಗಳು ಬೇಕಾದಷ್ಟಿತ್ತು. ಇವತ್ತು ಹಳ್ಳಿಗಳು ಗಟ್ಟಿಯಾಗಿ ಭಾಷೆಯಿಂದಲೂ ಕಲ್ಚರಿಂದಲೂ ಗಟ್ಟಿಯಾಗಿದೆ ಅಂದರೆ ಯಕ್ಷಗಾನದಿಂದ. ಯಾಕಂದರೆ ಮಹಾನ್ ಕಲಾವಿದರುಗಳೆಲ್ಲ ಶುದ್ಧವಾದ ಕನ್ನಡ ಭಾಷೆಯಲ್ಲಿ ರಾಮಾಯಣ ಮಹಾಭಾರತವನ್ನೇ ಆಖ್ಯಾನ ಮಾಡ್ತಿದ್ರಲ್ಲ, ಆಟ ಆಡ್ತಿದ್ರಲ್ಲ, ಅದೆಲ್ಲ ಪ್ರಭಾವ ಗಟ್ಟಿಯಾಗಿ ಹಳ್ಳಿಯಲ್ಲೇ ಇದೆ, ಶಹರದಲ್ಲಿ ಇಲ್ಲ ಅದು. ಅದರಿಂದ ಯಕ್ಷಗಾನ ಕಲಾವಿದರುಗಳು ಅಂದರೆ ಮಹನೀಯರುಗಳು ಅಂತ. ಹಾಗಂತ ಅವರಿಗೆಲ್ಲ ಮನೆ ಬಾಡಿಗೆ ಯಾರು ಕೊಡ್ತಿರಲಿಲ್ಲ, ಅದು ಆ ಥರದ್ದೆಲ್ಲ ಇಲ್ಲ.
<laughs>
ಅವ್ರು ಎಲ್ಲಿದ್ದಾರೋ ಎಲ್ಲಿಂದ ಬರ್ತಾರೆ ನಮಗೂ ಗೊತ್ತು ಗೊತ್ತಿಲ್ಲ. ಆ ಕಲೆ ಹೇಗೆ ಅವ್ರಿಗೆ ಮೈಗೂಡ್ತು ಅಂತೂ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಕೊನೆಗೆ ನಮ್ಮನ್ನೂ ಕನ್ನಡ ಶಾಲೆಯಲ್ಲಿರುವಾಗಲೇ ಬಾಲ ನಟರನ್ನಾಗಿ ಯಕ್ಷಗಾನಕ್ಕೆ ರೂಪುಗೊಳಿಸೋರು ಹೊಸದೊಡ್ಡ ಮಂಜುನಾಥ್ ಭಾಗವತ್ ಅಂತ ಒಬ್ಬ, ಅವರು ದೊಡ್ಡ ಕಲಾವಿದರಾಗಿದ್ದರು. ಅವರು ಅವರು ತಮ್ಮ ಸೇರಿ ನಮ್ಮನ್ನೆಲ್ಲ ಅಲ್ಲಿ ತೊಡಗಿಸ್ಕೊಂಡ್ರು.
ಹ್ಞೂ
ನಾವು ಬಾಲ ಕಲಾವಿದರಾಗಿದ್ವಿ. ಅಲ್ಲಿಂದ ಹೈಸ್ಕೂಲ್ ಹೋಗೋ ಶ ಬಂದಮೇಲೆ ನಾವು ಹಳ್ಳಿಯಲ್ಲಿ ನಮ್ಗೆ ಹೈಸ್ಕೂಲ್ ಇರಲಿಲ್ಲ, ಪೇಟೆ ಬರಬೇಕಾಯ್ತು ಒಂದು ಆರೇಳು ಕಿಲೋಮೀಟ್ರ್ ಮೇಲೆ. ಆವಾಗ ನಾವು ಪೇಟೆ ಬಂದಮೇಲೆ ಸ್ವಲ್ಪ ಹಳ್ಳಿಯಿಂದ ಬೇರೆ ಅಲ್ಲ ಅದು, ಅಲ್ಲಿ ಸ್ವಲ್ಪ ನಾಟಕದ ಬಗ್ಗೆ ನಮಗೆ ಆಸಕ್ತಿ ಉಂಟಾಯಿತು. ನಾಟಕ, ಸಂಗೀತ. ಆ ಸಂಗೀತ ಆ ನಾಟಕ ಆದಮೇಲೆ ಅದು ಅಲ್ಲಿಂದ ಹೈಸ್ಕೂಲ್ ಬಿಟ್ಟು ಕಾಲೇಜ್ವರೆಗೂ ಹೋಯ್ತು. ಕಾಲೇಜಿಂದ ನಾವು ಇಲ್ಲಿವರೆಗೆ ಬಂದು ನಾಟಕ ಕಂಪ್ನಿಗೆ ಹೋದ್ವಿ. ರಿಜಿಸ್ಟರ್ಡ್ ಕಂಪ್ನಿಗಳಲ್ಲೇ ಪಾಠ ಮಾಡೋಂಗೆ ಆಯ್ತಲ್ಲ,
ಹ್ಞೂ ಹ್ಞೂ
ಅದು ವೃತ್ತಿಯಾಗಿ ತೊಗೊಂಬಿಟ್ಟೆ ನಾನು.
ಹಾಂ
ಇಲ್ಲಾಂದರೆ ಅವಕಾಶ ಬೇರೆ ಬೇರೆ ಕಡೆ ಇತ್ತು, ಅಂದರೆ ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ಬೋದಾಯಿತು, ನೌಕರಿ ಮಾಡ್ಬೋದಾಗಿತ್ತು.
ಹ್ಞೂ ತೃಪ್ತಿ ಇದೆಯಾ ಅಷ್ಟರ ಮಟ್ಟಿಗೆ? ನಾನು ಅಟ್ಲೀಸ್ಟ್ ಬಣ್ಣದ ಜಗತ್ತಿಗೆ ಬಂದೆ ಬಂದು ನಾನು ಅಂದ್ಕೊಂಡಿದ್ದೆ ಅಟ್ಲೀಸ್ಟ್ ನಾನು ಬೇರೆ ಏನೋ ಮಾಡೋದಕ್ಕಿಂತ ನಾನು ಬಣ್ಣ ಹಚ್ಚಿದ್ದು ಒಳ್ಳೆಯದು ನನ್ನ ಜೀವನದಲ್ಲಿ ಅಂತ.
ತೃಪ್ತಿ ಇಲ್ಲ ಅಂದರೆ ಇಲ್ಲ, ಇದೆ ಅಂದರೆ ಇದೆ.
ಹಾಂ ಹ್ಞೂ
ಮಾಡ್ಬೋದಾಯ್ತು, ಬೇಕಾದಷ್ಟು ಮಾಡ್ಬೋದಾಯ್ತು, ನನಗೆ ಅದು ಬೇಕಾಗಿತ್ತು, ಮಾಡಬೇಕಾಗಿತ್ತು. ಹೌದು, ಬಾಂಬೆದಲ್ಲಿ ಮಾಡ್ಬೇಕು, ಅಮಿತಾಬ್ ಬಚ್ಚನ್ ಫ್ರೆಂಡೇ ಮಾಡಬೇಕಾಯ್ತು, ನನ್ನ ಕ್ಯಾರೆಕ್ಟರ್ ಮಾಡಬೇಕಾಯ್ತು. ಆ ಅದೆಲ್ಲ ಕಲ್ಪನೆ ಇದ್ದೇ ಇರುತ್ತೆ, ಅದಕ್ಕೆ ಹೋರಾಟವೂ ಇರಬೇಕಾಗುತ್ತಲ್ಲ ಆ ದಿಕ್ಕಿನಲ್ಲಿ.
ಹ್ಞೂ ಕರೆಕ್ಟ್.
ಅದ್ಯಾವುದು ಮಾಡಲಿ, ನಮ್ಮ ಲೆಮೆ ಲಿಮಿಟಿಗೆ ಏನೇನು ಬೇಕೋ ಅದೆಲ್ಲ ಸಿಕ್ತು, ಹಾಗಾಗಾಗೆ ಸಿಕ್ತು. ಮಹನೀಯರುಗಳು ಸಿಕ್ಕಿದ್ರು, rajkumar ಅಂತ ವ್ಯಕ್ತಿಗಳ ಜೊತೆ ಕೆಲಸ ಮಾಡುವಂಥ ಸಿಕ್ತು. ಅವ್ರ ಜೊತೆ ಕೆಲಸ ಮಾಡಿದ್ಮೇಲೆ ಕನ್ನಡ ಸಿನಿಮಾದ ಎಲ್ಲ ಜೊತೆಗೆ ಕೆಲಸ ಮಾಡುವಂಥ ಅವಕಾಶ ಸಿಕ್ತು. puttannakanagal ಅಂತವ್ರು ಸಿಕ್ಕರು, ಹುಣಸೂರು ಅಂತವ್ರು ಸಿಕ್ಕಿದ್ರು, ಭಾರ್ಗವ ಇತ್ಯಾದಿ ಅನೇಕ ಕಲಾ ಇವರು ನಿರ್ದೇಶಕರು ಕೆಲಸ ಕೊಟ್ಟರು. ನಾಗಾಭರಣ, ಪಿ ಶೇಷಾದ್ರಿವರೆಗೂ. ನನ್ನ ಫಸ್ಟು ಸೋಷಿಯಲ್ ಪಿಕ್ಚರ್ಲಿ ನನ್ನ ನಾಯಕನಾಗಿ ಮಾಡಿದವರು ಚಂದ್ರಶೇಖರ್ ಅಂತ, ಹುಲಿ ಬಂತು ಹುಲಿ ಅಂತ. ಈಗ ಅವರೆಲ್ಲ ಎಲ್ಲ ಇನ್ಯಾಕ್ಟಿವ್ ಇದ್ದಾರೆ, ಅವರೆಲ್ಲ ಈಗ ಇದ್ದಾರೆ, ಚೆನ್ನಾಗಿ ಇದ್ದಾರೆ.
ಹ್ಞೂ ಹ್ಞೂ
ಅದ್ರ ಕೆಲಸ ತೊಡಗಿಸ್ಕೊಳಕ್ಕಾಗ್ತಿಲ್ಲ ಅವ್ರ ಹತ್ರ ಎಲ್ಲವೇ.
ಹ್ಞೂ ಹ್ಞೂ
ಕೆಲಸ ಕೊಟ್ಟಿದ್ದಾರೆ ನನಗೆ ಅವರು ಆಗಿನ ಕಾಲಕ್ಕೆ, ಹುಲಿ ಚಂದ್ರಶೇಖರ್ ಅಂತ ಅವರೆಲ್ಲ ಇದ್ದಾರೆ, ಅವರೆಲ್ಲ ಕೆಲಸ ಕೊಟ್ಟಿದ್ದಾರೆ.
ಅದೇ ಹುಲಿ ಚಂದ್ರಶೇಖರ್.
ಕಟ್ಟೆ ರಾಮಚಂದ್ರನ ಕೊಟ್ಟಿದ್ದಾರೆ ನನಗೆ ಸೀರಿಯಲಲ್ಲಿ.
ಹ್ಞೂ ಹ್ಞೂ
ಆ ಥರದವರೆಲ್ಲ ಇದ್ದರು. ನಾನು ಎ ವಿ ಶೇಷಗಿರಿರಾವ್ ಜೊತೆ ಕೆಲಸ ಮಾಡಿದ್ದೀನಿ, ಬಿ ಎಸ್ ರಂಗಾ ಜೊತೆ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸ್ಟಾಲ್ವರ್ಟ್ಸ್ ಅಲ್ವೇ ಅವರು,
ಹೌದು, ಅಮರಶಿಲ್ಪಿ ಜಕಣಾಚಾರಿ ಮಾಡಿದವರು.
ಜಕಣಾಚಾರಿ ಮಾಡಿದ್ರು. ಬಿ ಎಸ್ ರಂಗ ಅವರು ನನಗೆ ಎರಡು ಸಿನಿಮಾ ಕೊಟ್ಟಿದ್ರು ಪಾಪ. ಆ ಥರ ಅದು ನಮ್ಮ ಇದಕ್ಕೆ ಅದು ಆ ಕ್ಯಾರೆಕ್ಟರ್ಗಳು ಹಾಗಿತ್ತು ಅಷ್ಟೇ.
ಹ್ಞೂ ಹ್ಞೂ ನೀವು ಹೇಳಿದ್ರಿ ಸ್ಕೂಲ್ ಡೇಸಿಂದ ಸಿನಿಮಾಗಳು ಅದು ಇದು ಸೆಳೆತ, ಆಮೇಲೆ ಗುಬ್ಬಿ, ಅದೇ ಹಾಂ ಗುಬ್ಬಿ ವೀರಣ್ಣ ಅವ್ರ ಕಂಪ್ನಿ ಹೋಗೋ ಕನಸು.
ಸೆಳೆತ, ಅದೊಂಥರ ಸೆಳೆತ. ಹಾಂ,
ಅದೇ ಕಂಪ್ನಿಲಿದ್ದವರು rajkumar ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದವರು. ಗುಬ್ಬಿ ವೀರಣ್ಣ ಕಂಪ್ನಿಲಿ ಬಂದವರು ಎಲ್ಲರೂ ಬೆಳೆದಿದ್ದಾರೆ. rajkumar ಒಂದು ಒಂದು ರೀತಿ ಶಿಖರದ ರೀತಿಯಲ್ಲಿ ಬೆಳೆದು ನಿಂತವರು rajkumar. ನಿಮ್ಮ ಫಸ್ಟ್ ಸಿನಿಮಾ ಜರ್ನಿ ಅಣ್ಣವರ ಜೊತೆಯಲ್ಲಿ ಕ್ಯಾಮ್ರಾ ಫೇಸ್ ಮಾಡೋಂಥ ಒಂದು ಅವಕಾಶ ಸಿಗುತ್ತೆ. ಆ ಆ ಸಂದರ್ಭ ಹೇಗೆ ಒದಗಿ ಬಂತು ಅಂತ?
ಅದು ಈ ಗುಬ್ಬಿ ಗುಬ್ಬಿ ಕಂಪ್ನಿಯಿಂದ ಬಂದಿದ್ದೆ ನನಗೆ. ಅಲ್ಲಿ ಸ್ವರ್ಣಮ್ಮ ಅಂತ ಒಬ್ಬರು ಇದ್ದರು, ಗುಬ್ಬಿ ವೀರಣ್ಣವರ ಮಗಳು, ದೊಡ್ಡ ಮಗಳು ಅವರು.
ಓಕೆ.
ಅವರು ಕಾಳಿಂಗರಾಯರ ಜೊತೆಗಿದ್ದರು, ಪಿ ಕಾಳಿಂಗರಾವ್.
ಹ್ಞೂ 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 ಗಾಯಕ ಪಿ ಕಾಳಿಂಗರಾಯ್.
ಹ್ಞೂ ಅವರು ಅವ್ರ ಮನೆ ಗಾಂಧಿನಗರದಲ್ಲಿತ್ತು.
ಹಾಂ.
ನಾನು ಗುಬ್ಬಿ ಕಂಪ್ನಿಲಿ ನಾನು ಸಿರ್ಸಿಗೆ ಅವರು ಅವರೆಲ್ಲ ಬಂದಾಗ ಅವರು ಅಲ್ಲಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ನನಗೂ ಲಿಂಕು. ಅವ್ರು ನನ್ನನ್ನು ಸಾಕು ಮಗನ ಥರನೇ ನೋಡಿದ್ರು. ಅವ್ರ ದೃಷ್ಟಿಯಲ್ಲಿ ಬಹುಶಃ ಇವನು ಕಲಾವಿದನ ಮಾಡ್ಬೋದು, ಆಸಕ್ತಿ ಇದೆ, ಕಲಾವಿದ ಆಗ್ತಾನೆ ಇವನು ಅನ್ನೋ ಥರ ಭಾವನೆ ಇತ್ತೋ ಏನೋ. ನನಗೆ ಆ ಪೂರ್ವಕವಾಗಿ ಅವರು ಆಗಾಗ ಸ್ಟುಡಿಯೋಕ್ಕೆ ಕರೆಸೋ ಕರ್ಕೊಂಡು ಹೋಗೋದು, rajkumar ಭೇಟಿ ಮಾಡಿಸೋದೆಲ್ಲ ಮಾಡಿದ್ರು.
ಹ್ಞೂ
ಅವರಿಂದನೇ ನಂಗೆ rajkumar, ಪಾರ್ವತಮ್ಮವ್ರ ಪರಿಚಯ ಆಗಿದ್ದು.
ಸಿನಿಮಾಗೆ ಬರೋ ಮೊದಲೇ?
ಸಿನಿಮಾಗೆ ಬರೋಕ್ಕೆ ಮೊದಲೇ
ಹ್ಞೂ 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 ಹ್ಞೂ
ಅವರೇ ನನಗೆ ಒಂದು ದಿವಸ ಹೈಲ್ಯಾಂಡ್ಸಿಗೆ ಕರ್ಕೊಂಡೋಗಿ rajkumar ಗೆ ಪರಿಚಯ ಮಾಡಿಕೊಟ್ರು.
ಓಕೆ.
ಫಸ್ಟ್ ಅವ್ರು ನನ್ನ ಕರ್ಕೊಂಡು ಹೋದಾಗ ಚಾಮುಂಡೇಶ್ವರಿ ಸ್ಟುಡಿಯೋ ಕರ್ಕೊಂಡೋಗಿದ್ರು.
ಹಾಂ.
ಅಲ್ಲಿ ಅವರು ಶೂಟಿಂಗ್ ಕೃಷ್ಣನ ವೇಷದಲ್ಲಿದ್ದರು rajkumar, ಮೂರುವರೆ ವಜ್ರ ಅಂತ.
ಓಕೆ. ಯಾವ ಸಿನಿಮಾ ಸರ್? ಹಾಂ ಹಾಂ.
ನನಗದೊಂದು ಅದ್ಭುತ ಲೋಕ ನನಗೆ rajkumar ಅವರು ಕೃಷ್ಣನ ವೇಷದಲ್ಲಿ ನಾನು ಲೈವ್ ನೋಡೋದಂತ
ಹ್ಞೂ. ಓಕೆ.
ಚಾಮುಂಡೇಶ್ವರಿ. ಅದಂತೂ ಆ ಗಳಿಗೆ ಭಾಳ ಚೆನ್ನಾಗಿತ್ತು. ಅದು ಈಗಲೂ ನಂಗೆ ನೆನೆಸ್ಕೊಂಡ್ರೆ ರೋಮಾಂಚನ ಆಗುತ್ತೆ.
ಹ್ಞೂ
ನನ್ನನ್ನು ಇವ್ ನಮ್ಮ ಹುಡುಗ ಅವನು ಗುಬ್ಬಿ ಕಂಪ್ನಿಯಿಂದ ಇದ್ದಾನೆ, ಗುಬ್ಬಿ ಕಂಪ್ನಿ ಬಂದಿದೆ, ನಮ್ಮ ಕಂಪ್ನಿಲಿ ಇದ್ದಾನೆ ಅಂತ ಅವ್ರು ನನ್ನೇ ನೋಡ್ಕೊಂಡು ನಿಂತ್ಕೊಂಡ್ರು. ನಾನು ಅವ್ರನ್ನೇ ನೋಡ್ಕೊಂಡು ನಿಂತ್ಕೊಂಡೆ. ನಂಗೆ ಅವ್ರು ನೋಡೋಕೆ ಆಗ್ತಿಲ್ಲ, ಆದರೆ ಅವ್ರು ಮಾತ್ರ ನಾನು ನೋಡ್ತಾ ನಿಂತ್ಕೊಂಡ್ರು.
ಹ್ಞೂ
ಅವ್ರ ಥರಲ್ಲಿ ಏನೇನೋ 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 ಅವರು ಆ ಬಾಲ್ಯ ಬಂತು ಅಥವಾ ಇನ್ನೇನೋ ಪಾತ್ರ, ಈ ಹುಡುಗನ ಹತ್ರ ಆ ಪಾತ್ರ ಚೆನ್ನಾಗಿರುತ್ತೆ, ಈ ಅವನು ಹಿಂಗಿರುತ್ತೆ, ಏನೋ ಬಂತಿದೆ ಅವ್ರಿಗೆ.
ಹ್ಞೂ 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 ಹಾಂ, ಕರೆಕ್ಟ್.
ಅದಾದಮೇಲೆ ಒಂದಷ್ಟು ದಿವಸ ಆದಮೇಲೆ ಅದು ಧರ್ಮಕರ್ಮ ಸಂಯೋಗವೋ ಏನೋ, ನನ್ನ ಹೋರಾಟದ ಮಧ್ಯದಲ್ಲಿ ಮತ್ತೊಂದು ಸಲ ಹೈಲ್ಯಾಂಡ್ಸಿಗೆ ಹೋದಾಗ, ಎಲ್ಲಪ್ಪ ಇದ್ದೆ ನೀನು, ಕಾಣಲೇ ಇಲ್ಲ, ಅಣ್ಣ ನೆನೆಸ್ಕೊತಾ ಇದ್ರೆ ಹೊತ್ತು ಅಲ್ಲಿ ನೋಡು ಕಾರಲ್ಲಿ ಕೂತಿದ್ದಾರೆ ಹೋಗು ಅಂತ ಪಾರ್ವತಮ್ಮ ನಾನು ಕರೆದ್ಬಿಟ್ಟು ತೆಗೆದೆ.
ಹ್ಞೂ ಹ್ಞೂ ಹ್ಞೂ
ಅದು ರಾಜ್ ನೋಡ್ತೀನಿ, ಕಾ ಅಂಬಾಸಿಡರ್ ಕಾರಲ್ಲಿ rajkumar ಕೂತಿದ್ದಾರೆ.
ಹ್ಞೂ
ಅವ್ರು ನನ್ನನ್ನು ಬನ್ನಿ ಅಂದರು. rajkumar ನನ್ನ ಕರೀತಾರೆ ಬನ್ನಿ ಅಂತಾರ ಅಂದರೆ ನನಗೆ ನಂಬೋಕೆ ಆಗಲಿಲ್ಲ. ಅವ್ರ ಜೊತೆ ಹೋಗಿ ಮುಂದ್ಗಡೆ ಕೂತ್ಕೊಂಡ್ಬಿಟ್ಟೆ ನಾನು. ಅವ್ರು ಹಿಂದ್ಗಡೆ ಕೂತಿದ್ದಾರೆ. ಕಾರ್ ಹೊರಟೋಯ್ತದ್ದು ಎಲ್ಲಿಗೆ, ಕಂಠೀರವ ಸ್ಟುಡಿಯೋಕ್ಕೆ ಹೋಯ್ತು. ಅಲ್ಲಿವರೆಗೂ ನಾನು ಅವ್ರ ಹತ್ರ ಮಾತೇ ಆಡಲಿಲ್ಲ, ಸುಮ್ಮನೆ ಕೂತಿದ್ದೀನಿ. ಪಕ್ಕದಲ್ಲಿ ಡ್ರೈವರು ಹೋಗ್ತಾಯಿದೆ. ಹೆಚ್ಚು ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಬೇಕಲ್ಲ ಅಲ್ಲಿಗೆ ಹೋಗಲಿಕ್ಕೆ.
ಹ್ಞೂ
ಹೈಲ್ಯಾಂಡ್ಸ್ ನಾವು ಪದೇ ಪದೇ ಹೋಗ್ತಿದ್ವಲ್ಲ.
ಹ್ಞೂ ಬೇಕಾಗುತ್ತೆ. ಹ್ಞೂ
ಅಲ್ಲಿಂದ ಕಂಠೀರವ ಸ್ಟುಡಿಯೋಕ್ಕೆ ಹೋದ್ವಿ. ಅರ್ಧ ಮುಕ್ಕಾಲು ಗಂಟೆ ಆಯಿತು. ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿದೆ. ಊಟ ಮಾಡಿ ಅಂದರು ನನ್ನ ಹತ್ರ.
ಹ್ಞೂ
ಊಟ ಬೇಕಾಗಿತ್ತು ನನಗೆ ಫಸ್ಟು.
ಹ್ಮ್.
ಎಂತ ಊಟ ಸಿಗ್ತದಲ್ಲ, ಪರಿಚಯನೂ ಆಯಿತು, ಊಟನೂ ಸಿಗ್ತದೆ. ಚಕ್ಕದ ಊಟ ಮಾಡ್ಕೊಂಡೆ. ಆಮೇಲೆ ಊಟ ಆದಮೇಲೆ ಅವ್ರ ಮೇಕಪ್ ಅನ್ಕಂದ್ರೆ ನಂಗೊಂದು ಮೇಕಪ್ ಟೆಸ್ಟ್ ಮಾಡು ಅಂತ ಏನು ಹೇಳಿದ್ರು ಅವರು. ನನ್ನ ಎದುರಿಗೆ ಹೇಳಲಿಲ್ಲ ಅವರು, ಅವ್ರ ಹತ್ರ ಏನು ಹೇಳ್ಕೊಂಡ್ರು.
ಓಕೆ.
ಅವನು ಕೇಶವ ಅಂತ ಮೇಕಪ್ ಮ್ಯಾನು, rajkumar ಜೊತೆ ಅವರು ಇರೋರು ಯಾವಾಗಲೂ.
ಹ್ಮ್.
ಅವ್ರು ಕರ್ಕೊಂಡೋಗಿ ನನಗೆ ಮೇಕಪ್ ಹಾಕಿದ್ರು. ಮೇಕಪ್ ಹಾಕಿದ್ರೆ ನಾನು ಸುಮ್ಮನೆ ಕೂತಿದ್ದೆ, ನಂಗೆ ಊಟ ಬಿತ್ತಲ್ಲ, ಇನ್ನು ಮೇಕಪ್ ಬಂದರೆ ಏನು ಬಿಟ್ಟರೆ ನನಗೇನು, ಆ ಥರ ಒಂದು ಪರಿಸ್ಥಿತಿ.
ಓಕೆ, ಗೊತ್ತು.
ಅವರು ನನಗೆ ಎಲ್ಲ ಮೇಕಪ್ ಮಾಡಿದ್ರು. ನಾಮ ಹಾಕಿದ್ಮೇಲೆ ಗೊತ್ತಾಯ್ತು ಇದು ಗಂಡು ಪಾರ್ಟು ಅಂತ.
<chuckles> ಹಾಂ.
ಆವಾಗ ನೋಡಿದ್ರೆ ಅದೇನೋ ಕೃಷ್ಣನಿಗೆ ಸಂಬಂಧಪಟ್ಟ ಹಾಗೆಲ್ಲ ಡ್ರೆಸ್ಗಳು ಠಣಪಣ ಠಣಪಣ ಎಲ್ಲ ಹಾಕ್ಕೊಂಡು ಕೆಳಗಡೆ rajkumar ತೋರ್ಸೋಕ್ಕೆ ಅಂತ ಮಾಡಿ ಮೇಲೆ ಅಂತ ಕರ್ಕೊಂಬಂದ ಕೇಶವ ಅಂತ ಕರ್ಕೊಂಬಂದರು. ನಾನು ಅದನ್ನೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ಬಂದೆ. ಕರ್ಕೊಂಬಂದರು, ಅಣ್ಣವ್ರಿಗೆ ಥ್ರಿಲ್ ಆಗೋಯ್ತು.
ಹ್ಮ್.
ಕೂಗಿದ್ರು, ಓ ಹೋ ಹೋ ಹೋ, ಆ ಧ್ವನಿ ಇದೆಯಲ್ಲ ಅವ್ರದ್ದು.
ಹಾಂ, ಹೌದೌದು.
ಬಂದು ನನ್ನನ್ನು ಹಿಡ್ಕೊಂಡ್ರು. ಪಕ್ಕದಲ್ಲಿ ಬಿ ಸರೋಜದೇವರೆಲ್ಲ ಇದ್ದರು, ಹುಣಸೂರು ಅವರು ಇದ್ದರು. ಆಗಲೇ ಅವರು ಶೂಟಿಂಗ್ನಲ್ಲಿ ಇದ್ದಾರೆ. ಅವ್ರು ಮೇಕಪ್ ಹಾಕೊಂಡು ಶೂಟಿಂಗ್ನಲ್ಲೆಲ್ಲ ಮಾತಾಡ್ಕೊಂಡು ಕೂತಿದ್ರು.
ಹ್ಮ್ ಹ್ಮ್. ಅದೇ ಸಿನಿಮಾದ ಬೇರೆ ಯಾವ್ದೋ ಸಿನಿಮಾ?
ಅದೇ ಬಬ್ರುವಾಹನದ್ದು, ಬಬ್ರುವಾಹನದ್ದು
ಅದೇ ಸಿನಿಮಾ ಯಾವ ಪಾತ್ರ ಮಾಡಿದ್ರೆ ಅದೇ ಸಿನಿಮಾದ ಶೂಟಿಂಗಲ್ಲಿ ಇದ್ದಾರೆ ಅವರು.
ಅದೇ ಸಿನಿಮಾ ಶೂಟಿಂಗ್ನಲ್ಲಿದ್ದಾರೆ. ಜಯಣ್ಣ ಅಂತ ಪ್ರೊಡ್ಯೂಸರ್ ಆಗಿದ್ದರು. ನನಗೆ ಅದು ಯಾರೋ ಪ್ರೊಡ್ಯೂಸರ್ ಅದು ಏನು ಏನು ಗೊತ್ತಿಲ್ಲ. ಒಟ್ಟಾರೆ ಮೇಕಪ್ ಟೆಸ್ಟ್ ಊಟ ಬೇಕಾಗಿತ್ತು ನನಗೆ. ಎಂದು ನೋಡಿದ್ದೆ ಒಂದು ತಿಂಗಳಿಂದ ಬಬ್ರುವಾಹನದಲ್ಲಿ ಪಾಠ ಮಾಡ್ತಾ ಇದ್ದಾರೆ rajkumar ಅಂತ ಕೇಳಿದ್ದೆ. ಅವ್ರು ಎಲ್ಲಿ ಹೆಂಗೆ ಮಾಡ್ತಾರೆ ನನಗೇನು ಗೊತ್ತು. ಅದು ಅವ್ರ ಜೊತೆಗೆ ಸ್ಟುಡಿಯೋಕ್ಕೆ ಹೋಗಿದ್ದು ನಾನು ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಅವ್ರು ಎಲ್ಲಿ ಮೇಕಪ್ ಹಾಕ್ತಾರೆ ನಮಗೂ ಗೊತ್ತಿರಲಿಲ್ಲ. ಆಮೇಲೆ ಅದು ಅವ್ರು ನನಗೆ ಖುಷಿಪಟ್ಟರು. ನಮ್ಗೆ ಆ ಭಾವ ಒಂದು ಇದಿದೆಯಲ್ಲ ಸಂಬಂಧಗಳು ಅನ್ನೋದು ನನಗೆ ಆ ಕ್ಯಾರೆಕ್ಟರ್ ನನಗೆ ಫಿಕ್ಸ್ ಆಯಿತು ಅಂತ. ಅಲ್ಲ ಅದೇ ಅಲ್ಲೇ ನಮಗೆ ಹ್ಞೂ
ಸಿ ಎಂಥ ಕಾಕತಾಳೀಯ ನೋಡಿ ಸರ್, ನೀವು ಅಣ್ಣವ್ರನ್ನ ಮೂರುವರೆ ವಜ್ರಗಳು ಸೆಟ್ಟಲ್ಲಿ ಆ ಕೃಷ್ಣನ ಪಾತ್ರದಲ್ಲಿ ನೀವು ನೋಡ್ತೀರಿ ನೋಡಿ, ಅದು ಗಾಳಿ ಬೀಸ್ತಾ ಏನೋ ಗೊತ್ತಿಲ್ಲ, ಅದೇ ಅಣ್ಣವ್ರ ಜೊತೆಯಲ್ಲಿ ಅದೇ ಕೃಷ್ಣನ ಪಾತ್ರನ ನೀವು ಮಾಡ್ತೀರಿ.
ಫಸ್ಟ್ ಅವ್ರು ನೋಡಿದೆ, ನಾನು ನೋಡಿದ್ದು ಅದು ಅವ್ರ ತಲೆಯಲ್ಲೇ.
ಎಂಥ ಅದೃಷ್ಟ.
ಮುಂದಿನ ಚಿತ್ರದಲ್ಲಿ ನೋಡಿ, ಆ ಚಿತ್ರ ನನ್ನ ಮೇಕಪ್ ಟೆಸ್ಟ್ ಆದಮೇಲೆ ನಿಂತೋಯ್ತು. ಮತ್ತೆ ನಾನು ಪಾತ್ರ ಮಾಡೋಕ್ಕಾಗಲಿಲ್ಲ, ನಿಂತೋಯ್ತು.
ಯಾವ್ದು ಸರ್? ಹೌದು.
babruvahana ನನಗೆ babruvahana ನಿಂತೋಯ್ತು.
ಹ್ಞೂ ಹ್ಞೂ
ತಿರ್ಗಾ ಅದು ಒಂದು ಆರು ತಿಂಗಳು ಮತ್ತು ನಾನು ಅಲ್ಲಿ ಇಲ್ಲಿ ಅಲಿಯ ಅಲಿಯಕ್ಕೆ ಹೋದೆ, ಬೇರೆ ಬೇರೆ ಕಂಪ್ನಿಗಳ ನಾಟಕಕ್ಕೆ ಹೋದೆ.
ಹ್ಞೂ ಹ್ಞೂ ಹ್ಞೂ.
babruvahana ನಿಂತೋಯ್ತು, ಕರೀಲೇ ಇಲ್ಲ ನನಗೆ. ಆಮೇಲೆ ಮತ್ತೆ ಇದ್ದಕ್ಕಿದ್ದಲ್ಲೇ ಫೋನ್ ಬಂತು, ಅದು ಈಗ ಪ್ರೊಡ್ಯೂಸರ್ ಚೇಂಜ್ ಆದರು, ಕೆ ಸಿ ಎನ್ ಗೌಡ್ರು ತೊಗೊಂಡ್ರು ಅಂತ ಗೊತ್ತಾಯಿತು.
ಹಾಂ,
ಆವಾಗ ನನಗೆ ಮದ್ರಾಸಿಗೆ ಕರೆ ಬಂತು.
ಆಮೇಲೆ ಹಿಸ್ಟ್ರಿನೇ ಕ್ರಿಯೇಟ್ ಆಯ್ತದು. ಹಾಂ, ಸಿನಿಮಾನೇ ಹಿಸ್ಟ್ರಿ, ಸಿನಿಮಾ ಹಿಸ್ಟ್ರಿ.
ಅವತ್ತು ಚಿತ್ರ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ. ಏನು rajkumar ಅವರ ಅದು ಅಭಿನಯ ಅಂದರೆ ಅಬಾಲ ವೃದ್ಧರಾಗಿ, ಯಾಕಂದರೆ ಆ ಕಥೆನೇ ಆಗಿದೆಯಲ್ಲ.
ಹೌದು,
ಹುಣಸೂರವರ ಪೆನ್ನು ಅವ್ರದ್ದೇ ಡೈರೆಕ್ಷನ್ನು, ಹಾಡುಗಳು ಅವ್ರದ್ದೇ, ಸಾಹಿತ್ಯ ಅವರದೇ.
ಕರೆಕ್ಟ್.
ಜೊತೆಗೆ ಉದಯ್ ಶಂಕರು, ಶ್ರೀಕಾಂತ್ ಕ್ಯಾಮ್ರಾ, ಕ್ಯಾಮ್ರಾಮನ್ ಚೇಂಜ್ ಆದರು, ಶ್ರೀಕಾಂತ್ ಬಂದ್ರಾಗ.
ಹ್ಞೂ
ಮುಂಚೆ ಅವರು ರೆಹಮಾನ್ ಅಂತ ಇದ್ದರು, ನಾವು ನಮ್ಮ ಮೇಕಪ್ ಟೆಸ್ಟ್ ಮಾಡಬೇಕಾದ್ರೆ. ಆಮೇಲೆ ಶ್ರೀಕಾಂತ್ ಬಂದರು ಕೆ ಸಿ ಎನ್ ಗೌಡ್ರ ನೇತೃತ್ವದಲ್ಲಿ.
ಹ್ಞೂ. ಓಕೆ.
ಹಂಗೆ ಹೋಯ್ತದು. ಅದು ಎಷ್ಟು ಸಲ ನಮ್ಗೆ ಅದನ್ನು ನೆನೆಸ್ಕೊಂಡ್ರೂ ಭಾಳ ಆನಂದವಾಗಿರುತ್ತೆ. ಅದೊಂದು ಘಟನೆ. ಅಂದರೆ ಕನ್ನಡ ಚಿತ್ರರಂಗದಲ್ಲಿ ಹೊಸ ಕಲಾವಿದರಿಗೆ ಈ ಥರ ಎಲ್ಲ ಅನುಭವಗಳು ಕಮ್ಮಿ. ಈಗ ಎಷ್ಟು ಕೋಟಿ ತಗೊಳ್ಳೋ ನಟರು ಕೂಡ ಈ ರೀತಿಯ ಒಂದು ವಿಚಿತ್ರವಾದಂಥ ಆನಂದಮಯ ಗ ಆಗ್ತದೆ ಅಂತ ಹೇಳಲಿಕ್ಕಾಗೋಲ್ಲ.
ನಿಮ್ಮ ಸ್ಕೂಲ್ ಡೇಸಲ್ಲೂ ನಿಮಗೆ ಪೌರಾಣಿಕ ಬಹಳ ಟಚ್ ಇತ್ತು. ನೀವು ಹೇಳ್ತಾ ಇದ್ರಿ ಆಗಲೇ ಯಕ್ಷಗಾನ, ಅದೊಂದು ಮೂಲ.
ಹಾಂ,
ಅದು ಯಕ್ಷಗಾನದಲ್ಲಿ ಬರೋದೇ ಪೌರಾಣಿಕ ಕಥೆಗಳು.
ಮೂಲ.
ಅದರ ಆ ಆ ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡೇ ಅವರು ಯಕ್ಷಗಾನದಲ್ಲಿ ಎಲ್ಲವನ್ನು ಹೇಳೋದು.
ಹಾಂ, ಹೇಳ್ತಾ ಇದ್ರು.
ಸೊ ನಿಮಗೆ ಅಲ್ಲಿಂದನೇ ನಿಮ್ಮ ಜರ್ನಿ ಶುರುವಾಗುತ್ತೆ.
ಅಲ್ಲಿ babruvahana ಕೃಷ್ಣ ಅನ್ನೋದೇ ನನಗೆ ಅದು ಹೆಂಗೆ ಬಂತು ಆ ಪಾತ್ರ ಇಂದ ನನಗೂ ಗೊತ್ತಿಲ್ಲ.
babruvahana
ಯಾಕಂದರೆ ನನಗೆ ನಮ್ಮ ಮೂಲ ಕುಲದೇವರು ಕೃಷ್ಣ.
ಹೌದಾ?
ಹೌದು, ನಮ್ಮ ಮನೆಯ ಊರಲ್ಲಿ ನಮ್ಮ ಊರಿನ ಕುಲದೇವತೆ ಚೆನ್ನಕೇಶವ ಅಂತ ಕೃಷ್ಣ.
ಹ್ಞೂ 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 ಹ್ಞೂ
ಅದು ಪೂಜೆ ಮಾಡಿದ್ದು ಭಾಗ್ಯನೋ ಅಥವಾ ಹಿರಿಯರ ಇದು ಹಾಗೆ ಲಿಂಕ್ ಮಾಡ್ಕೊತೀನಿ ನಾನು.
ಹ್ಞೂ ಏ ಖಂಡಿತ ಇರುತ್ತೆ ಸರ್.
ನಮ್ಮ ಸ್ನೇಹಿತರದೇ dailymadhyama ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಬೆಲ್ ಬಟನ್ ಒತ್ಮೇಲೆ ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತಾ ಇರ್ಬೇಕು. ನೋಡಾದ್ಮೇಲೆ ಚಟಾಪಟ ಅಂತ ಹೇಳ್ತಾ ಇರ್ಬೇಕು. ಏನಂತೀರಾ? ನಮಸ್ಕಾರ. ಭೋಗಿ ಬರುತ್ತೇನೆ, ಪ್ರೀತಿ ತರುತ್ತೇನೆ. ಬಾಯ್.